ಮದ್ದೂರಿನಲ್ಲಿ ಜನಪರ ಸಂಘಟನೆಗಳು ನಡೆಸಲು ಉದ್ದೇಶಿಸಿದ್ದ ಸೌಹಾರ್ದ ಸಾಮರಸ್ಯದ ನಡಿಗೆ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಅನುಮತಿ ನಿರಾಕರಿಸಿದ ನಡುವೆಯೂ ನೂರಾರು ಸಂಖ್ಯೆಯಲ್ಲಿದ್ದ ವಿವಿಧ ಜನಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಜಿಲ್ಲೆಯಲ್ಲಿ ಕೋಮುವಾದಿಗಳ ಸ್ವಾರ್ಥ ರಾಜಕೀಯಕ್ಕೆ ಎಂದಿಗೂ ಅವಕಾಶ ನೀಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಆ ಮೂಲಕ ಶಾಂತಿ ಸೌಹಾರ್ದದ ಜಿಲ್ಲೆಯಲ್ಲಿ ಕೋಮುವಾದಿಗಳ ಸ್ವಾರ್ಥ ರಾಜಕೀಯವನ್ನು ಸೋಲಿಸುವುದಾಗಿ ಶಪಥ ಮಾಡಿದರು. ಕೆಲದಿನಗಳ ಹಿಂದೆ ಮದ್ದೂರಿನ ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆದ ನಂತರ ಕೆಲವು ನಾಯಕರು ಸೇರಿದಂತೆ ಕೋಮುವಾದಿ ಸಂಘಟನೆಗಳ ಮುಖಂಡರು ಕೋಮುದ್ವೇಷ ಕೆರಳಿಸಿ ಪ್ರಚೋದನೆಯ ಮಾತುಗಳನ್ನಾಡಿದ್ದರು. ಇದಕ್ಕೆ ಪ್ರತಿಯಾಗಿ ಜಿಲ್ಲೆಯ ಜನಪರ ಸಂಘಟನೆಗಳು ಇಂದು ಮದ್ದೂರಿನಲ್ಲಿ ಸೌಹಾರ್ದ ಸಾಮರಸ್ಯ ನಡಿಗೆ ನಡೆಸಲು ಆಯೋಜಿಸಿ ಟಿಬಿ ವೃತ್ತದಲ್ಲಿರುವ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಪ್ರತಿಮೆಯಿಂದ ಮದ್ದೂರಿನ ವಿವಿಧ ಬೀದಿಗಳಲ್ಲಿ ಕಾಲ್ನಡಿಗೆಯಲ್ಲಿ ತೆರಳಿ ನಂತರ ಐತಿಹಾಸಿಕ ಶಿವಪುರ ಸತ್ಯಾಗ್ರಹ ಸೌಧ ತಲುಪುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು.
ಸೌಹಾರ್ದತೆ, ಸಾಮರಸ್ಯ ಚಿರಾಯುವಾಗಲಿ. ಹಿಂದೂ ಮುಸ್ಲಿಂ ಐಕ್ಯತೆ ಚಿರಾಯುವಾಗಲಿ. ಮದ್ದೂರಿಗೆ ಬೆಂಕಿ ಇಟ್ಟ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಮದ್ದೂರಿನ ಕೋಮು ಸೌಹಾರ್ದತೆಗೆ ಬೆಂಕಿ ಇಟ್ಟ ಶಕ್ತಿಗಳಿಗೆ
ಚಿರಾಯುವಾಗಲಿ, ಚಿರಾಯುವಾಗಲಿ. ಅವಕಾಶವಿಲ್ಲ, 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 ಅವಕಾಶವಿಲ್ಲ.
ಕೋಮುವಾದ ನಾಶವಾಗಲಿ, ಕೋಮುವಾದ ನಾಶವಾಗಲಿ, ಜಾತಿವಾದ ನಾಶವಾಗಲಿ. ನಮ್ಮಲ್ಲಿಲ್ಲ ಹಿಂದೂ ರಕ್ತ.
ಆದರೆ ಇದಕ್ಕೆ ಪೊಲೀಸ್ ಇಲಾಖೆ ಅನುಮತಿ ನಿರಾಕರಿಸಿತು. ಸೌಹಾರ್ದ ಸಾಮರಸ್ಯದ ನಡಿಗೆಯಿಂದ ಮತ್ತೆ ಗಲಭೆ ಸಂಭವಿಸಬಹುದು ಎಂಬ ಕಾರಣ ನೀಡಿದ ಪೊಲೀಸರು ಅನುಮತಿ ನಿರಾಕರಿಸಿದ್ದರು.
ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ, ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ ಪ್ರಾಣವ ಕೊಟ್ಟ ತ್ಯಾಗಿಗಳೇ, ಪ್ರಾಣವ ಕೊಟ್ಟ ತ್ಯಾಗಿಗಳೇ, ವ್ಯರ್ಥವಲ್ಲ, ವ್ಯರ್ಥವಲ್ಲ, ನಿಮ್ಮಯ ಪ್ರಾಣ ವ್ಯರ್ಥವಲ್ಲ.
ಮದ್ದೂರು ಪುರಸಭೆ ಮಾಜಿ ಅಧ್ಯಕ್ಷ ಎಂಸಿ ಬಸವರಾಜು, ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪುಗೌಡ, ಸಿಪಿಎಂ ಕೃಷ್ಣೇಗೌಡ, ದಲಿತ ಸಂಘಟನೆ ಮುಖಂಡ ಅಂದಾನಿ ಸೋಮನಹಳ್ಳಿ, ಖ್ಯಾತ ಲೇಖಕರಾದ ಶಿವಸಂದರ್, ಮಳವಳ್ಳಿ ಎಂವಿ ಕೃಷ್ಣ, ರಾಜೇಂದ್ರ ಪ್ರಸಾದ್, ಜನವಾದಿ ಸಂಘಟನೆಯ ಸಿ ಕುಮಾರಿ, ಯಶವಂತ್, ರಾಜಶೇಖರ್, ಕರ್ನಾಟಕ ಜನಶಕ್ತಿಯ ನಗರಗೆರೆ ಜಗದೀಶ್, ಸಿದ್ದರಾಜು, ಕೃಷ್ಣಪ್ರಕಾಶ್, ಸಂತೋಷ್, ಮಹಿಳಾ ಮುನ್ನಡೆಯ ಶಿಲ್ಪಾ, ಅಂಜಲಿ ಮತ್ತಿತರರು ಭಾಗವಹಿಸಿದ್ದರು.